ಈ ಮಿನಿ ವಿಧಾನಸೌಧಕ್ಕೆ ಬಂದಂತ ರೈತರು ಕಂದಾಯ ಇಲಾಖೆಗೆ ಸಂಬಂಧಪಟ್ಟಂತ ಎಲ್ಲ ದಾಖಲಾತಿಗಳು ಇಲ್ಲೇ ಸಿಗಬೇಕು, ರೈತರಿಗೆ ಏಕಕಾಲದಲ್ಲಿ ದೊರಕಬೇಕು ಅಂತಕ್ಕಂಥ ದೃಷ್ಟಿಯಿಂದ ಈ ಕಟ್ಟಡವನ್ನು ನಿರ್ಮಾಣ ಮಾಡಿಸ್ದೆ. ಈ ಕಟ್ಟಡ ಮೊದಲು ಮೂಲಭೂತವಾಗಿ ಸರ್ವೇಯರ್ಗಿತ್ತು, ತಾಲೂಕು ಆಫೀಸ್ ಇದ್ದಿದ್ರಿಂದ ಸರ್ವೇಯರ್ಗಿತ್ತು. ಈ ಕಟ್ಟಡ ಅದು ಸಾಕಾಗೋದಿಲ್ಲ ಅಂತಕ್ಕಂಥ ದೃಷ್ಟಿಯಿಂದ ಸರ್ವೇಯರ್ನ ಹೋಲಿಸಿ ಒಪ್ಪಿಸಿ ಮನವೊಲಿಸಿ ಈ ಜಾಗವನ್ನು ಸರ್ಕಾರದಿಂದ ನಮ್ಮ ಕಂದಾಯ ಇಲಾಖೆಗೆ ಪ- ಮಾರ್ಪಾಡು ಮಾಡಿಕೊಟ್ಟು ಈ ಇಲಾಖೆ ಮುಖಾಂತರ ಒಂದೇ ಕಡೆ ಇರಲಿ ಎ ಸಿ ಅವರು, ತಹಸೀಲ್ದಾರರು, ನಾನು ಸಮೇತ ಇಲ್ಲಿ ಈಗ ನಾನು ಕೂರ್ತೀನಿ, ಆಮೇಲೆ ತಹಸೀಲ್ದಾರರು, ಆಮೇಲೆ ಎ ಸಿ ಅವರು, ಸರ್ವೇಯರು, ಟ್ರೆಜರಿ ಎಲ್ಲ ಒಂದೇ ಕಡೆ ಸಿಗಬೇಕು, ರೈತನಿಗೆ ಸಾರ್ವಜನಿಕರಿಗೆ ಅನಾನುಕೂಲ ಆಗಬಾರ್ದು ಅಂತಕ್ಕಂಥ ದೃಷ್ಟಿಯಿಂದ ಇದನ್ನೆಲ್ಲ ಮಾಡಿದ್ದಾವೆ. ಅದರಲ್ಲೂ ಈಗಿನ ನಮ್ಮ ಕಂದಾಯ ಸಚಿವರು ವಿದ್ಯಾಭ್ಯಾಸವನ್ನು ಮಾಡ್ಕೊಂಡ್ ಬಂದಿರ್ತಕ್ಕಂಥವ್ರು ಕೆಲವು ಮಹತ್ತರವಾದಂಥ ಯೋಜನೆಗಳನ್ನ ಮತ್ತೆ ಬದಲಾವಣೆಗಳನ್ನ ತಂದಿದ್ದಾರೆ. ಸೊ ನಾನು ಈ ಆ, ನಿಮ್ದು ಕೋಡಿ ವಿಚಾರವಾಗಿ ಬಹಳಷ್ಟು ಸರಿ ಅವ್ರ ಹತ್ರ ಚರ್ಚೆ ಮಾಡ್ತಿದ್ದೆ, ಏನಾದ್ರು ಮಾಡೋಣ ಇರೋಣ, ಏನಾದ್ರು ಮಾಡೋಣ ಇರೋಣ ಅಂತಿದ್ರು. ಕೊನೆಗೆ ಅವ್ರು ಮಾಡಿದ್ಮೇಲೆ ನನಗೆ ಒಂದು ದಿವಸ ಹೇಳಿದ್ರು, ಈ ಥರ ಎಲ್ಲ ಮಾಡ್ತಾ ಇದ್ದೀನಿ ಹಿಂಗೆ ಅಂತ. ತುಂಬ ಸಂತೋಷ ಆಯಿತು. ಈಗ ಬಹಳ ವರ್ಷಗಳ ಕಾಲ ಈಗ ನಾನು ಶಾಸಕರಾದ್ಮೇಲೆ ಕೊಟ್ಟ ಆ ಬಗರ್ಕುಂಬ ಆ ಜಮೀನಿಗೆ ಪೋಡಿ ಆಗಿಲ್ಲ, ಅವ್ರಿಗೇನು ಆಧಾರ ಇಲ್ಲ, ಏನೂ ಸಿಕ್ಕಿಲ್ಲ. ಸೊ ನಾವು ಇದನ್ನ ನೆನೆಸ್ಬೇಕಂದ್ರೆ ಬಗರ್ಕುಂ ಪ್ರಾರಂಭ ಆಗಿದ್ದು ನಮ್ಮ ವೀರೇಂದ್ರ ಪಾಟೀಲ್ ಮುಖ್ಯಮಂತ್ರಿ ಇದ್ದಾಗ. ಈ ರೈತರು ಬಹಳಷ್ಟು ಜನ ಜಮೀನನ್ನ ಉಳುಮೆ ಮಾಡಿಕೊಂಡು ಅದ್ರಲ್ಲಿ ಜೀವನ ಮಾಡ್ತಿದ್ರು. ಅವ್ರಿಗೆ ಆ ಬೆಳಗಿಂದ ಸಂಜೆವರೆಗೂ ದುಡಿದು ಬಂದು ರಾತ್ರಿ ಊಟ ಮಾಡಿ ಮಲ್ಕೊಂಡಾಗ ಅವ್ರಿಗೆ ಏನೋ.
ಯೋಜನೆ ಕೂಡ ಒಂದು ಈ ಭೂ ಸುರಕ್ಷಾ ಅಂದರೆ ನಮ್ಮ ರೆಕಾರ್ಡನ್ನ ಎಲ್ಲಾನು ಡಿಜಿಟೈಸ್ ಮಾಡ್ತಾ ಇದ್ದೀವಿ. ಜನರ ಏನು ಸಮಸ್ಯೆ ಫಸ್ಟ್ ಸ್ಟೆಪ್ಪಲ್ಲಿ ಇದು ನಿವಾರಣೆ ಆಗ್ತದೆ, ಒನ್ಸ್ ನಾವು ದಾಖಲೆಗಳನ್ನ ಡಿಜಿಟೈಸೇಷನ್ ಮಾಡಿದಾಗ. ಈಗ ತಹಶೀಲ್ದಾರ್ ಅವರು ತಮಗೆ ಸ್ಪಷ್ಟವಾಗಿ ಹೇಳಿದ್ದಾರೆ ಯಾವ ಥರ ಮಾಡ್ತಾರೆ ಏನು ಅಂತ. ನಾವು ಔಟ್ಸೋರ್ಸಿಂದ ಆರು ಜನ ಸಿಬ್ಬಂದಿಗಳನ್ನ ನೇಮಕ ಮಾಡಿಕೊಂಡು ಎಲ್ಲ ಪ್ರತಿಯೊಂದು ದಾಖಲೆಗಳನ್ನು ಸ್ಕ್ಯಾನ್ ಮಾಡಿ ಗ್ರಾಮವಾರು, ಹೋಬಳಿವಾರು ಕ್ಯಾಟಗರೈಸೇಷನ್ ಮಾಡಿಕೊಂಡು ಮತ್ತು ಅದರಲ್ಲಿ ಪರ್ಮನೆಂಟ್ ರೆಕಾರ್ಡ್ಸ್ನ ಫಸ್ಟ್ ನಾವು ಸ್ಕ್ಯಾನ್ ಮಾಡಿ ಮೊದಲನೇ ಹಂತದಲ್ಲಿ ಕ್ಯಾಟಗರಿ ಎ ಬಿ ಅಂತ ರೆಕಾರ್ಡ್ಸ್ನ ನಾವು ಸ್ಕ್ಯಾನ್ ಮಾಡಿ ಡಿಜಿಟೈಸೇಷನ್.
ಮುಖ್ಯವಾದ ಒಂದು ಸೆಕ್ಷನ್ ಆಗಿದ್ದು, ಇದರ ಆ, ಏನು ಪುಟಗಳು ದಾಖಲೆಗಳಿದೆ, ಇದು ಆ, ಕಾಲಕ್ರಮೇಣ ಏನಾಗ್ತಾ ಇತ್ತು, ಒಂದು ಸಮಸ್ಯೆ ಉದ್ಭವ ಆಗ್ತಾ ಇತ್ತು. ಶಿಥಿಲಗೊಂಡು ಇಲ್ಲ ಕಳುವಾಗಿ ಇಲ್ಲ ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ ಶಿಫ್ಟ್ ಆಗೋ ಟೈಮಲ್ಲಿ ಇಲ್ಲ ಮಿಕ್ಸ್ ಆಗಿಬಿಟ್ಟು ಬಹಳ ಸಮಸ್ಯೆಗಳಾಗ್ತಾ ಇತ್ತು. ಸೊ ಈ ಎಲ್ಲ ಸಮಸ್ಯೆಗಳನ್ನ ಹೋಗಲಾಡಿಸೋದಕ್ಕಾಗಿ ಸರ್ಕಾರದಿಂದ ಒಂದು ಮಹತ್ವಾಕಾಂಕ್ಷೆ ಯೋಜನೆಯನ್ನ ಎರಡ್ ಸಾವಿರದ ಇಪ್ಪತ್ನಾ ಇಪ್ಪತ್ತ ನಾಲ್ಕನೇ ಬಜೆಟ್ನಲ್ಲಿ, ಹೋದ ವರ್ಷದ ಬಜೆಟ್ನಲ್ಲಿ ಇದನ್ನ ಘೋಷಣೆ ಮಾಡಲಾಗಿತ್ತು. ಸೊ ಇದರ ಮುನ್ನಡೆಯಾಗಿ ಮೂವತ್ತೊಂದು ತಾಲೂಕುಗಳಲ್ಲಿ ಒಂದು ಪೈಲಟ್ ತಾಲೂಕುಗಳಂತ ಸೆಲೆಕ್ಟ್ ಮಾಡಿಕೊಂಡು ಜಾರಿಗೆ ತರಲಾಗಿತ್ತು.
स जातवनस्यामाशा अस्ते उत्तरान्देव यज्जामाशा अस्ते भूयो विश्वरणमाशा अस्ते दिव्यन्धामाशा अस्ते। विश्।